इतना ही रहने दे।
ತರ್ತೀವಲ್ಲ, ಬ್ಯಾಗ್ನಾಗ ಇಟ್ಕೊಡಂತ.
ಕಾಫಿ ನಂಗೊಂದು ನಂಗೆ ತೋರ್ಸ್ರಿ ಹೆಂಗದ coffee. Hi everyone, welcome back to the new vlog. So ಇವತ್ತೆಲ್ಲೋ ಹೋಗ್ಲಗತ್ತೀವಿ ಹೊರಗೆ, ಎಲ್ಲಿ ಹೋಗ್ಲತ್ತೀವಿ ಅಂತ ಹೇಳಿ ಅಲ್ಲಿ ಹೋದ್ಮೇಲೆ ಎಕ್ಸ್ಪ್ಲೋರ್ ಮಾಡ್ತೀವಿ. ಬೆಳಗ್ಗೆ ಏಯ್ಟ್ ಓ ಕ್ಲಾಕ್ ಆಗತ್ತ ನೋಡ್ರಿ. ಈಗ ಜಲ್ದಿನೇ ಹೋಗ್ಬೇಕು ಅನ್ಕೊಂಡಿದ್ದೆವು, ಸಿಕ್ಸ್ ಓ ಕ್ಲಾಕಿಗೆಲ್ಲ ಬಿಡ್ಬೇಕು ಅನ್ಕೊಂಡಿದ್ದೆವು. ಬಟ್ ನಮ್ಮ ಫ್ರೆಂಡ್ ಬಿಡೋರು ಇದ್ರ ಅಷ್ಟೊತ್ತಿಗೆ ಎರಡು ಫ್ಯಾಮ್ಲಿ ಕಲ್ತು ಹೊಂಟೀವಿ. ಸೊ ಅದೇ ಹೇಳಿದ್ನಲ್ಲ ಲಾಸ್ಟ್ ವ್ಲಾಗ್ನಾಗ ಏನೋ ಸ್ಪೆಷಲ್ ಅದಂತ, ಅದೇ ಲಾಸ್ಟ್ ಟೈಮ್ನು ಅವ್ರಿಗೆ ಬರಲ್ಲ ಅಂತ ಹೇಳಿದ್ದೆವು. ಈ ಸಲನೂ ಹಾಗೆ ಆಗಬಾರ್ದು ಅಂತ ಹೇಳಿ ಈ ಸಲ ರೆಡಿಯಾಗಿ ಹೋಗ್ಲಗತ್ತೀವಿ. ಇವತ್ತು ನಮ್ಮ ತಮ್ಮಂದು ತಮ್ಮನ ಹೆಂಡತಿ ಆ್ಯನಿವರ್ಸರಿ ಅದ ನೋಡ್ರಿ, ವೆಡ್ಡಿಂಗ್ ಆ್ಯನಿವರ್ಸರಿ. ಸೊ ಅವ್ರು ಅಲ್ಲಿ ಹೋಗ್ಯಾರ, ನಾವು ಈ ಕಡೆ ಹೊಂಟೀವಿ. ಚಲೋ ಏನೇನದ ಅಂಥೇಳಿ ಅಲ್ಲಿ ಹೋದ್ಮೇಲೆ ತೋರಿಸ್ತೀವಿ ನಿಮಗೂ.
इतना ही रहने दे।
ಏನ್ ತಿನ್ನೋದು?
ಪೆಟ್ರೋಲ್ ಹಾಕೊಳಕ್ ನಿಂತೀವಿ ನೋಡ್ರಿ, ಪೆಟ್ರೋಲ್ ಹಾಕ್ಸ್ಕೊಂಡು ಹೋಗ್ಬೇಕೀಗ. ಬಂದಾರ ಅವ್ರ ಫ್ರೆಂಡು ಬಂದಾರ, ಅವರು ನಾವು ಎರಡು ಫ್ಯಾಮ್ಲಿ ಕಲ್ತು ಅವ್ರ ಕಾರ್ನಾಗ ಅವ್ರು ಹೊಂಟ್ರ, ನಮ್ಮ ಕಾರ್ನಾಗ ನಾವು ಹೊಂಟೀವಿ, ಇಬ್ರು ಕಲ್ತು ಹೊಂಟೀವಿ ಇವತ್ತ. Say hi. ಅವರು ಸುಸ್ತಾರ, ಹಶು ಆಗ್ಯದಲ್ಲ ಅವ್ರಿಗೆ. ಜಲ್ದಿ ಎದ್ದೀವಿ ಬೆಳಗ್ಗೆ, ಹಂಗಾಗಿ ಹಶು ಆಗ್ಯದ. ಎಲ್ಲಿ ಅಲ್ಲಿ ಹೋದ್ಮೇಲೆ ತಿನ್ಬೇಕೀಗ. ಸೊ ಹಂಗಾಗಿ ನೋಡೋಣ ಅಲ್ಲಿ ಹೋದ್ಮೇಲೆ ಏನಿರ್ತದೆ ಏನಿಲ್ಲ ಟಿಫನ್ ಗೊತ್ತಿಲ್ಲ. ಇದು ಜಸ್ಟ್ ಎಂಟ್ರ್ ಆಗ್ಬೇಕಾದ್ರೆ ನೋಡ್ರಿ, ಬಸ್ ಸಿಕ್ಕಾಕೊಂಡ್ಬಿಟ್ಟದಲ್ಲಿ. ನಮ್ಮ ಕಾರ್ ಹೋಗ್ಲಿಕ್ಕೆ ಜಾಗ ಇಲ್ಲ, ಎಕ್ಸಿಟ್ನ್ಯಾಗ ಹೋಗ್ಲಕತ್ತಾರ ಮಲ್ಲೋರು. ಸೊ ಆ ಕಡೆಯಿಂದ ಹೋಗ್ಬೇಕು, ಬಸ್ ಹೆಂಗೆ ನಿಂತದಲ್ಲ ಅಲ್ಲಿಂದ ಹೋಗ್ಬೇಕು. ಬಟ್ ಅದು ಅಲ್ಲಿ ಸಿಕ್ಕಾಕೊಂಡಿದ್ರಿಂದ ನಮಗೆ ಜಾಗ ಇರ್ಲಾರ್ದಂಗೆ ಆಯಿತು ಒಳಗೆ ಹೋಗ್ಲಕ್ಕ. ಸೊ ಸ್ವಲ್ಪ ಹೊತ್ತಾದ್ಮೇಲೆ ಆಮೇಲೆ ನಮಗೆ ಜಾಗ ಸಿಕ್ತು ಒಳಗೆ ಹೋಗ್ಲಕ್ಕ. ಸೊ ಹಾಗಾಗಿ ಇದು ಮೇನ್ ಎಂಟ್ರೆನ್ಸ್ ನೋಡ್ರಿ, ಇದು ಇಲ್ಲಿಂದ ಹೋಗ್ಬೇಕು ಒಳಗೆ. ಇಲ್ಲಿಂದ ಹೋದ್ಮೇಲೆ ಅಲ್ಲಿ ಅಲ್ಲಿ ಗಾರ್ಡ್ಸ್ ನಿಂತಾರ. ಸೊ ಅವರೆಲ್ಲ ಇನ್ಸ್ಟ್ರಕ್ಷನ್ಸ್ ಕೊಡ್ತಿದ್ದಾರೆ ನಮಗೆ, ಎಲ್ಲಿ ಹೋಗ್ಬೇಕು, ಯಾವ ಕಡೆ ಗಾಡಿ ಪಾರ್ಕ್ ಮಾಡ್ಬೇಕಂತೇಳಿ. ಸೊ ಮೇನ್ ಎಂಟ್ರೆನ್ಸಿಗೆ ಹರ, ಅಲ್ಲಿ ಒಳಗೆ ಹೋದ್ಮೇಲೆ ಹರ. ನನಗಂತೂ ಸ್ಪೆಷಲಿ ಭಾಳ ಡಿಸಿಪ್ಲಿನ್ ಅನ್ನಿಸ್ತು ಒಳಗೆ, ಎಲ್ಲ ರೀತಿಲಿಂದು ಕೇರ್ ತಗೋತಾರ ಅವ್ರು.
Belated happy birthday wishes Avani. Sorry ಮಾ, ಬರಕ ಆಗ್ಲಿಲ್ಲ ನಿನ್ ಬರ್ಡೇಗೆ.
ಅಲ್ಲಿ ಚಾಕ್ಲೇಟ್ ಕೊಟ್ಟು ಮಸ್ತ್ ಹೊಡಿಲತ್ತೀರ.
ಮತ್ತೆ ಅದಕ್ಕೆ ಮಸ್ಕ ಹೊಡಿಬೇಕಲ್ಲ ಆಕಿ ಈಗ. ಇದು ಕೊಟ್ಟು ಚಾಕ್ಲೇಟ್ ಕೊಟ್ಟು.
ಇಲ್ಲೇ ಇಡು, ಆಮೇಲೆ ತಗೋ. ಹೋದ್ರೆ ಏನೋ.
ಹ್ಮ್ ಲಾಕ್ ಲಾಕ್ ಇಲ್ಲ ಅದೆಲ್ಲ ಇಡ್ರಿ ಒಳಗೆ ಇಡ್ರಲ್ಲ ಅಂದ್ರೆ ಆಮೇಲೆ ತೊಳಕತ್ತ ನೋಡ್ರಿ. ಏರೋಪ್ಲೇನ್ ನಾಡ್ದ ನಿನ್ ತಮ್ಮಲ್ಲಿ.
ಅಪ್ಪ ಎಲ್ಲಿ?
club kabana ಬಂದೇವ್ ನೋಡ್ರಿ ಇವತ್ತ. ಭಾಳ ಜನ ಬಂದಾರ, ಸಿಕ್ಕಾಪಟ್ಟೆ ರಶ್ ಅದ. ಸೊ ಇವ್ರು ನಮ್ ಫ್ರೆಂಡ್, ಅವ್ರ ಮಗಳು ಅವನಿ.
ಹಾಯ್ ಮಾಡು, ಹಾಯ್ ಮಾಡು.
ಹಾಯ್ ಹಾಯ್.
ನೀ ನೋಡ್ದಿಲ್ಲ ಇವ್ರ ವಿಡಿಯೋ?
ಭಾಳ ಎಂಜಾಯ್ ಮಾಡ್ಲತ್ತಾರಲ್ಲ.
ನೀ ಇವ್ರ ವಿಡಿಯೋ ನೋಡ್ದಿಲ್ಲ? ಸೂಪರ್ ಅನ್ನು.
ಬ್ಯಾಂಡ್ ಏನ್ ಬ್ಯಾಂಡ್ ಇದು? ಇದು ಇದು ಜೂನಿಯರ್, ಇದು ಸೀನಿಯರ್.
ಅದು ಚಿಕ್ಕ ಮಕ್ಳಿಗೆ.
ಸಣ್ಣ ಮಕ್ಳೇ ಅಂದ್ರೆ ಹತ್ತು ವರ್ಷದ ಒಳಗಿನವ್ರಿಗೆ ಏನದು.
ಹಾ ಮಮ್ಮಿ, ಫುಲ್ ಲೂಸ್ ಹಾಕಿದ ಅಲ್ಲ.
ಹ್ಮ್ Welcome drink.
ವಿಡಿಯೋದಲ್ಲಿ ಇದೆ. ಅಣ್ಣ.
ಅವನಿ ಅವನಿ ಕೊಡ್ಲಿಲ್ಲ.
ತಗೊಂಡಿಲ್ಲ. ಅವನಿ ಜ್ಯೂಸ್ ತಗೊಳಲ್ಲ.
ಎಲ್ಲಿಂದ ಹೋಗ್- ಎಲ್ಲಿಂದ? Tiffin tiffin.
ಮಾಡ್.
ಹಾಯ್ ಮಾಡು.
club kabana ಬಂದೀವಿ ನೋಡ್ರಿ. ಭಾಳ ಜನ ಅದಾರ ಇಲ್ಲಿ, ರಶ್ ರಶ್ ಅದ, ವೀಕೆಂಡ್ ಅಲ್ಲ. ಸೊ ಜಸ್ಟ್ ಬ್ರೇಕ್ಫಾಸ್ಟ್ ಆಯ್ತು ನಮ್ಮದು. ಬ್ರೇಕ್ಫಾಸ್ಟ್ನು ಪ್ಯಾಕೇಜ್ನಾಗೆ ಅದ. ಸೊ ಹಾಗಾಗಿ ಮುಗೀತು ನಮ್ದೆಲ್ಲ. ಆ ಮೊಬೈಲ್ ಯಾರ್ದು?
ನಮ್ದೇ ನಮ್ದೇ.
ಸೊ ಆಯ್ತು, ಇವಾಗ ಈಗ ವಾಟರ್ ಗೇಮ್ಸ್ ಅವ ಅಂತ. ಸೊ ನೋಡಬೇಕು ಯಾವಾಗ ವೇವ್ ಪೂಲ್ ಅದೆಲ್ಲ ಅವ ಅಂತ ಇಲ್ಲಿ ಎ ಟು ಝೆಡ್. ಸೊ ನೋಡ್ಬೇಕು ಏನೇನು ಅವ ಏನೇನಿಲ್ಲ ಅಂತೆಲ್ಲ ಎಕ್ಸ್ಪ್ಲೋರ್ ಮಾಡಬೇಕು. ಯಾರು ಮಲ್ಲು? ಶ್ರದ್ಧಾ ಅಲ್ಲಿ ಕೈ ತೊಳ್ಕೊಳಕ್ ಹೋಗ್ಯಾರ. ಮಲ್ಲು ಎಲ್ಲಿ ಹೋಗ್ಯಾರ ಗೊತ್ತಿಲ್ಲ.
ಪಕಡಿ.
ಅದೇ ಅವ್ನ ಫೋನು ಗಾಡಿ ಗಿಡಿ ಎಲ್ಲ ನಮ್ಮಲ್ಲಿ ಅವ.
ಲಾಕರ್ ಕೀ ತಂದ್ರಿ?
ಟೀ ತಗೊಂಡು ಹೋಗು, ಹೋಗು, ಆಟ ಆಡಕ್ ಬೇಕು.
ನಾ ಹಿಡ್ಕೋತಾರ, ನಾ ಹಿಡ್ಕೋತಾರ.
ಕರೆಕ್ಟ್ ಹೋಗು, ತಗೋ ಟೀ ತಗೋ. ನಾನು ನೋಡಿಲ್ಲ, ಎಲ್ಲ ತಗೋ ಹೋಗು. ಹ್ಮ್ ಎಲ್ಲಿ ಹೋಗ್ತೀಯ? ಇದು ಡ್ರೆಸ್ ಹಾಕೊಂಬಂಟು ಡ್ರೆಸ್ ತಗೋತೀಯ ನೀನೊಂದು? ಡ್ರೆಸ್ ತಗೋಣ ಅದ.
ನಿಂದ ಅದ ಅಲ್ಲ ಸಮ್ಮ, ನಿಂದ ಅದ ಅಲ್ಲ ಡ್ರೆಸ್ ಆಗಿ ತರ್ತೀವಲ್ಲ, ಬ್ಯಾಗ್ನಾಗ ಇಟ್ಕೊಡಂತ ಹೋಸು.
ಇಲ್ಲ. ಹಾ,
ಕಾಫಿ ನಂಗೊಂದು ನಂಗೆ ತೋರ್ಸ್ರಿ ಹೆಂಗದ ಕಾಫಿ.
ಹ್ಞೂ
ಹಿಂಗದ, ಬಟ್ ಟೇಸ್ಟ್ ಹೆಂಗದ
ಚಪ್ಪಲ್ ಬಿಡು,
ತೋರ್ಸಿಲ್ಲ.
ಸುಮ್ ನೀರಲ್ಲಿ ಅಂದ್ರೆ ಹತ್ರ ಅಲ್ಲೇ
ಅದು ಹಂಗೆ ಹೇಳಿದ್ರೆ ಗೊತ್ತಾಗಲ್ಲ ಅದು.
ಏನು
ಸ್ಪಂಜು ಎದುರುಗಡೆ.
ಇರಲ್ಲ.
ಫೈಟಿಂಗ್ ಸ್ಟಾರ್ಟಾ?
ಡ್ರೆಸ್ ಅವ ಏನ್?
ಎಷ್ಟು ಖುಷಿ ಅಲ್ಲ ತಗೊಳಕಿ. ಮಾಮ ಇದು ನೋಡಿ, ಏರೋಪ್ಲೇನ್ ನೋಡಿ.
ನೋಡ್ರಿ,
ಇಲ್ಲಿ ತಕೊಂಡ್ ಬರ್ರಿ.
ಫಸ್ಟ್ ನಿಮ್ ಫ್ಯಾಮಿಲಿ ತೆಗಿತೀನಿ ಬರ್ರಿ.
ಹಾ
ತೆಗಿತೀನಿ ಬರಲ್ಲ ಫ್ಯಾಮಿಲಿ.
ಫ್ಯಾಮಿಲಿ ತೊಗೊಂಡು ಏನು ಮಾಡ್ತೀವಿ? ಎಲ್ಲರೂ ಕಲ್ತು ನಿಂದ್ರಿ, ನಾ ತಕೋತಿರ್ತೀನಿ ಹಂಗೆ.
ನೋ ತೆಗೀರಿ. ಫಸ್ಟ್ ನಿಮ್ ನಾಲ್ಕು ಜನ ತೆಗಿತೀನಿ ಅಂತ ಹೇಳತ್ತೀನಿ.
ತೆಗಿತೀರಾ? ತೆಗಿ.
ಅವನಿ ಅಂದ್ರ ಯಾವ ಕಲರ್ ತೊಳಮ್?
ನೀ ಬ್ಲೂ.
ಇಬ್ರು ಬ್ಲೂನಾ? ನೀನು ಬ್ಲೂ, ಪಿಂಕಾ?
ದೊಡ್ಡದಾಗ್ತದ ಈಗೀಗ ಅನ್ಕೋತೀನಿ.
ಹ್ಮ್
ಹಾ, ಚಿಕ್ಕದ್ ನೋಡಲ್ಲವ.
ನೋಡ್, ಸಣ್ಣದ್ ನೋಡಿ ತೊಗೋಬೇಕು ಎಲ್ಲಾರೆ.
ದೊಡ್ಡವು ನಿನಗ್ ಬರಲ್ಲ.
ಮಾ ಹತ್ತುವರೆಗೆ ಅಂತ ಹೇಳಿದ್ರು, ಇಲ್ಲಿ ಆಡೋದ್ ಸ್ಟಾರ್ಟ್ ಮಾಡಿದಾರೆ, ಅಲ್ಲಿ ಆಡೋದ್ ಸ್ಟಾರ್ಟ್ ಮಾಡಿದಾರೆ.
ಕುಂತು ನೋಡೋದ್ರಾಗ
ನೋಡೋಣ ನೋಡೋಣ ಇರು, ನಾವು ಚೇಂಜ್ ಮಾಡಿ ಹೋಗಮ್ಮ.
ಏನೋ ಡ್ರೆಸ್ ಚೇಂಜರ ಮಾಡ್ಬೇಕಲ್ಲ.
ಈಗ ಡ್ರೆಸ್ ಚೇಂಜ್ ಮಾಡಿ ಹೋಗಮ್ಮ. ಆಗಲ್ಲಮ್ಮು ನಿಂಗ, ಅದ್ರ ಒಳಗೆ ಹೋಗ್ತೀನಿ.
ಚಿಕ್ಕದ್ ನೋಡಲ್ಲವ. ಏ ದೊಡ್ಡದವ.
ಅವು ಗ್ರೀನ್ ಕಲರ್ ಸ್ವಲ್ಪ ಸಣ್ಣ ಅವೇನ್?
ಅಂತೈತೇನು?
ಗ್ರೀನ್ ಸಣ್ಣ ಅನ್ಸ್ಲತ್ತವ ನೋಡ್ರಿ. ಅಲ್ಲಿ ಮ್ಯಾಲಿಂದ ಅದು ಅದು ಸಣ್ಣದ ಆ ಕಡೆಯಿಂದ.
ಏ ಹೊಟ್ಟೆ ಅನ್ಸುಂಟ ಎಲ್ಲ. ಆ.
ಮೊಬೈಲ್ ಆಯ್ತು ಲಾಕರ್ನಾಗ ಇಡ್ಬೇಕು ನೋಡ್ರಿ, ಮುಂದಿಂದ ಏನೂ ತೋರ್ಸಕ್ ಆಗಲ್ಲ, ಯಾಕಂದ್ರ ನೀರಾಗ ಬಿತ್ತು ಅಂತಂದ್ರ ಮೊಬೈಲ್ ಹಾಳಾತದ. ಸೊ ಹಂಗಾಗಿ ಆಮೇಲೆ ಎಂಜಾಯ್ ಮಾಡಕ್ನು ಆಗಲ್ಲ ಅಂತ ಹೇಳಿ ಮೊಬೈಲ್ ಎಲ್ಲ ಲಾಕರ್ನಾಗ ಇಟ್ಟು ಬರ್ಬೇಕು. ಈ ಡ್ರೆಸ್ ಚೇಂಜ್ ಮಾಡಿ ನೀರಿಗೆ ಇಳಿಯೋದೇ ಹತ್ತುವರೆ ಅಂತಂದ್ರೆ ನೈನ್ ಫಾರ್ಟಿ ನೈನ್ ಫಿಫ್ಟಿ ಆಗ್ಲತ್ತದ. ಸೊ ಟೆನ್ ತರ್ಟಿಗೆ ಅಂತ ಹೇಳ್ಯಾರ ಟೈಮಿಂಗ್. ಬಟ್ ಆಲ್ರೆಡಿ ಎಲ್ಲರೂ ನೀರಾಗ ಇಳ್ದಿದ್ದಾಯ್ತು, ಈಗ ಆ ಕಡೆಲ್ಲ ಇಳ್ದಾರ. ಸ್ಪೆಷಲಿ ಮಕ್ಳಿಗೆ ವೇಟ್ ಮಾಡಕ್ ಆಗಲ್ಲ ಭಾಳತ್ತ. ಹಂಗಾಗಿ ಇವರು ಫುಲ್ ಎಕ್ಸೈಟೆಡ್, ಈಗ ಯಾವಾಗ ಇಳಿಲಿ ನೀರಾಗ ಅಂತ. ಅಲ್ಲ ಅಲ್ಲ
ಈ ಪೂಲಲ್ಲಿ ಇಳಿಬಾರ್ದು, ಆ ಪೂಲಲ್ಲಿ ಇಳಿಬೇಕು.
ಬಟ್ ಇದು ಆಯ್ತು, ಈಗ ಎಲ್ಲ ಮುಗೀತು ಹಾಲಿಡೇಸ್ ಅಂತ ಹೇಳಿ ಇದೊಂದ್ಸಲ ಬಂದಂಗಾಯ್ತು. ಬ ಮತ್ತೆ ಯಾವಾಗ ಎಲ್ಲಿಗೆ ಹೋಗ್ತೀವೋ ಗೊತ್ತಿಲ್ಲ, ಯಾಕಂದ್ರೆ ದೊಡ್ಡ ಕ್ಲಾಸ್ ಆಗ್ತದ, ಶ್ರೇಯಸ್ದು ದೊಡ್ಡ ಕ್ಲಾಸ್. ಈಗ ಸ್ಟಡೀಸ್ ಕಡೆ ಜಾಸ್ತಿ ಧ್ಯಾನ ಕೊಡ್ಬೇಕಾಗ್ತದ. ಹಂಗಂತೇಳಿ ಒಂದೇ ದಿನದಾಗ ಎಷ್ಟು ಎಂಜಾಯ್ ಮಾಡ್ತೀರಿ ಮಾಡ್ಬಿಡ್ರಿ, ಮತ್ತೆ ಯಾವಾಗೋ ಗೊತ್ತಿಲ್ಲ ನೋಡಿ. ಈಗ ಮತ್ತೆ ಮೇ ಬಿ ಹೋದ್ರೂ ನೆಕ್ಸ್ಟ್ ಸಮ್ಮರ್ ತನೂ ಹೋಗ್ಬೋದು. ಹಂಗಾಗಿ
ನೆಕ್ಸ್ಟ್ ಸಮ್ಮರ್ನು ಆಗಲ್ಲ ನಂಗೆ, ಹಾಲಿಡೇಸ್ ಸಿಗಲ್ಲ ಟೆನ್ ಟೆಂತಿಗೆ.
ಟನ್ ಟನ್ ಟನ್.